ಸ್ನೇಹಿತರೆ, ಹಕ್ಕಿ ಜ್ವರ ಹೆಸರೇ ಸೂಚಿಸುವಂತೆ ಇದು ಹಕ್ಕಿಗಳ ಮೂಲಕ ಮನುಷ್ಯರಿಗೆ ಹರಡುವ ರೋಗವಾಗಿದೆ. ಕೆಲವು ದಿನಗಳಿಂದ ಆಂಧ್ರ, ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆ ಕಾಣಿಸಿಕೊಂಡಿರುವ ಕರ್ನಾಟಕದಲ್ಲೂ ಕಾಯಿಲೆ ಪ್ರಕರಣಗಳು ಪತ್ತೆಯಾಗಿವೆ. ಇನ್ನು ಈ ಹಕ್ಕಿ ಜ್ವರವು ಎಚ್ ಫೈವ್ ಎನ್ ಒನ್ ವೈರಸ್ಸಿಂದ ಹರಡುವ ರೋಗವಾಗಿದ್ದು, ಇದು ಟರ್ಕಿ ಕೋಳಿ, ಗಿನಿಕೋಳಿ, ಬಾತುಕೋಳಿ, ಗೀಜಗ ಮುಂತಾದ ಹಕ್ಕಿಗಳಲ್ಲಿ ಬರುವ ಸಾಂಕ್ರಾಮಿಕ ಕಾಯಿಲೆಯಾಗಿದೆ. ಹಾಗೆಯೇ ಹಕ್ಕಿಗಳಿಗೂ ಬಂದು ಹಕ್ಕಿಗಳಿಂದ ಮನುಷ್ಯರಿಗೆ ಹರಡುವ ಕಾರಣ ಇದಕ್ಕೆ ಹಕ್ಕಿ ಜ್ವರ ಎಂದು ಕರೆಯಲಾಗಿದೆ. ಇನ್ನು ಹಕ್ಕಿಗಳಿಗೆ ಬರುವ ಎಲ್ಲಾ ರೋಗಗಳಿಗೆ ಕಾರಣವಾಗುವ ವೈರಸ್ಸುಗಳಿಂದ ಮನುಷ್ಯರಿಗೆ ಅಪಾಯ ಎದುರಾಗುವುದಿಲ್ಲ. ಇವುಗಳಲ್ಲಿ ಕೆಲವು ಮಾತ್ರವೇ ಮನುಷ್ಯರಿಗೂ ಇತರ ಪ್ರಾಣಿಗಳಿಗೂ ಅಪಾಯ ತರುತ್ತದೆ. ಎಚ್ ಫೈವ್ ಎನ್ ಒನ್ ಎಂಬ ಹೆಸರಿನ ವೈರಸ್ ಇದರಲ್ಲಿ ಒಂದಾಗಿದ್ದು ಮನುಷ್ಯರಿಗೆ ಅತಿ ಮಾರಕವಾಗಿದೆ. ಹೌದು ಸ್ನೇಹಿತರೆ, ಎಚ್ ಫೈವ್ ಎನ್ ಒನ್ ಎಂಬ ಹೆಸರಿನ ವೈರಸ್ ಹಕ್ಕಿಗಳಿಂದ ಮನುಷ್ಯರಿಗೆ ಹರಡುವ ಭಯಾನಕ ವೈರಸ್ ಆಗಿದ್ದು, ಈ ವೈರಸ್ನ ಸೋಂಕು ಹೊಂದಿರುವ ಹಕ್ಕಿಯ ಸಂಪರ್ಕಕ್ಕೆ ಬರುವ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಅಪಾಯ ತಪ್ಪಿದ್ದಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯ ಅಧಿಕೃತ ಮಾಹಿತಿಯ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ವೈರಸ್ಸಿನ ಬಗ್ಗೆ ಮೊದಲ ಮಾಹಿತಿ ದೊರಕಿದ್ದು, ಈ ಸೋಂಕು ಎದುರಾದವರಲ್ಲಿ ಶೇಕಡ ಅರವತ್ತು ವ್ಯಕ್ತಿಗಳು ಸಾವನ್ನಪ್ಪುತ್ತಾರೆ. ಹಕ್ಕಿ ಜ್ವರ ಹೇಗೆ ಬರುತ್ತದೆ? ಇದು ಸಾಮಾನ್ಯವಾಗಿ ಹಕ್ಕಿಗಳಿಂದ ಹಕ್ಕಿಗಳಿಗೆ ಹರಡುತ್ತದೆ. ಕೆಲವೊಮ್ಮೆ ರೋಗ ಪೀಡಿತ ಹಕ್ಕಿಗಳ ಸಂಪರ್ಕದಿಂದ ಮನುಷ್ಯರಲ್ಲೂ ಈ ಜ್ವರದ ಲಕ್ಷಣಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ರೋಗಪೀಡಿತ ಕೋಳಿ ಅಥವಾ ಹಕ್ಕಿಯ ಮಾಂಸವನ್ನು ಸರಿಯಾಗಿ ಬೇಯಿಸದೆ ತಿನ್ನುವುದರಿಂದ ಹಾಗೂ ಸೋಂಕಿರುವ ಹಸಿ ಮೊಟ್ಟೆಗಳನ್ನು ಸೇವಿಸುವುದರಿಂದ ಮತ್ತು ಕೆಲವು ಸಂದರ್ಭದಲ್ಲಿ ಗಾಳಿಯ ಮೂಲಕವೂ ಮನುಷ್ಯರಿಗೆ ಹರಡುವ ಸಾಧ್ಯತೆ ಇರುತ್ತದೆ. ಈ ಹಕ್ಕಿ ಜ್ವರ ಯಾರಿಗೆಲ್ಲ ಬರಬಹುದು? ಕೋಳಿ ಫಾರಂಗಳಲ್ಲಿ ಕೋಳಿಗಳ ಆರೈಕೆ ನೋಡಿಕೊಳ್ಳುವ ವ್ಯಕ್ತಿಗಳು, ಸೋಂಕಿತ ಪ್ರದೇಶಗಳಲ್ಲಿ ನಡೆದಾಡುವವರು, ಸೋಂಕಿತ ಪಕ್ಷಿಗಳ ಸಂಪರ್ಕ ಪಡೆಯುವವರು, ಸೋಂಕಿಗೆ ಒಳಗಾದ ಪಕ್ಷಿಯ ಮಾಂಸ ಅಥವಾ ಮೊಟ್ಟೆಯನ್ನು ಸರಿಯಾಗಿ ಬೇಯಿಸದೆ ಸೇವಿಸುವವರು, ಸೋಂಕಿಗೆ ಒಳಗಾದ ವ್ಯಕ್ತಿಗಳ ಆರೈಕೆಯ ಹೊಣೆ ಹೊತ್ತಿರುವ ಆರೋಗ್ಯ ಕಾರ್ಮಿಕರು, ಸೋಂಕಿಗೆ ಒಳಗಾದ ವ್ಯಕ್ತಿಗಳ ಮನೆಯ ಸದಸ್ಯರಿಗೆ ಹೆಚ್ಚಾಗಿ ಹಕ್ಕಿ ಜ್ವರ ಬರಬಹುದು. ಹಕ್ಕಿ ಜ್ವರದ ಪ್ರಮುಖ ಲಕ್ಷಣಗಳು. ಒಂದು ವೇಳೆ ಹಕ್ಕಿಯ ಸಂಪರ್ಕಕ್ಕೆ ಬಂದ ವ್ಯಕ್ತಿಯಲ್ಲಿ H five N one virus ಸೋಂಕು ಇದೆ ಎಂದು ಅನುಮಾನಿಸುವುದು ಕಷ್ಟ. ಏಕೆಂದರೆ ಮೊದಲಾಗಿ ಫ್ಲೂ ಜ್ವರದ ಲಕ್ಷಣಗಳೇ ಕಾಣಬರುತ್ತವೆ. ಹಾಗೆಯೇ ಹಕ್ಕಿ ಜ್ವರ ರೋಗ ಪೀಡಿತರಲ್ಲಿ ಜ್ವರ, ಕೆಮ್ಮು, ಶೀತ, ತಲೆನೋವು, ಗಂಟಲು ಕೆರೆತ, ನೆಗಡಿ, ಸ್ನಾಯುಗಳಲ್ಲಿ ನೋವು, ಆಯಾಸ ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ವಾಂತಿ ಮತ್ತು ಭೇದಿಯೂ ಆಗಬಹುದು. ಉಸಿರಾಟದಲ್ಲಿ ತೊಂದರೆ ಈ ಲಕ್ಷಣಗಳು ಕಾಣಿಸಿದ ಕೂಡಲೇ ಹತ್ತಿರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆ ಮಾಡಿಸಬೇಕು. ಹಕ್ಕಿ ಜ್ವರದ ಪತ್ತೆ ಹಚ್ಚುವಿಕೆ ಹೇಗೆ? Influenza virus real time R T P C R primer ಮತ್ತು ಪ್ರೋಬ್ ಟೆಸ್ಟ್ ಎಂಬ ಹೆಸರಿನ ಈ ಪರೀಕ್ಷೆಗಳಿಂದ ಹಕ್ಕಿ ಜ್ವರದ ಸೋಂಕು ಇರುವಿಕೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಆದರೆ ಸೋಂಕಿನ ವರದಿ ನಾಲ್ಕು ಗಂಟೆಗಳ ಮೇಲಷ್ಟೇ ಗೊತ್ತಾಗುತ್ತದೆ.
ಆದರೆ ಇದು ಎಲ್ಲ ಕಡೆ ಲಭ್ಯವಿಲ್ಲ. ಹಾಗಾಗಿ ವೈದ್ಯರು ಈ ಸೋಂಕು ಇರುವುದನ್ನು ಖಚಿತಪಡಿಸಿಕೊಳ್ಳಲು ಕೆಲವಾರು ಇತರ ಪರೀಕ್ಷೆಗಳನ್ನು ನಡೆಸಬಹುದು. ಇವುಗಳಲ್ಲಿ ಪ್ರಮುಖವಾದವು ಎಂದರೆ ಉಸಿರಾಟದಲ್ಲಿ ಅಸಹಜತೆಯನ್ನು ಕಂಡುಹಿಡಿಯುವ ಪರೀಕ್ಷೆ, ರಕ್ತ ಪರೀಕ್ಷೆಯಲ್ಲಿ ಬಿಳಿ ರಕ್ತ ಕಣಗಳು ಭಿನ್ನವಾಗಿರುವ ಪ್ರಮಾಣ, ಕಫ ಪರೀಕ್ಷೆ ಮತ್ತು ಎದೆಯ ಎಕ್ಸ್ರೇ ಪರೀಕ್ಷೆ ಹಾಗೂ ಇನ್ನುಳಿದಂತೆ ಹೃದಯದ ಬಡಿತ ಏರುಪೇರಾಗಿರುವುದು, ಮೂತ್ರಪಿಂಡ ಮತ್ತು ಯಕೃತ್ನ ಕಾರ್ಯಕ್ಷಮತೆ ಬದಲಾಗಿರುವ ಬಗ್ಗೆಯೂ ವೈದ್ಯರು ಪರೀಕ್ಷೆಗಳನ್ನು ನಡೆಸಬಹುದು. ಹಾಗೆಯೇ ಹಕ್ಕಿ ಜ್ವರವು ಮುನ್ನೆಚ್ಚರಿಕೆಯಿಂದ ತಡೆಯಬಲ್ಲ ಕಾಯಿಲೆ. ಆದ್ದರಿಂದ ಕಾಯಿಲೆಯ ಲಕ್ಷಣಗಳು ಕೋಳಿಗಳಲ್ಲಿ ಕಾಣಿಸಿಕೊಂಡ ಕೂಡಲೇ ಹತ್ತಿರದ ಪಶುವೈದ್ಯಕೀಯ ಆಸ್ಪತ್ರೆಗಳಿಗೆ ಮಾಹಿತಿಯನ್ನು ನೀಡಬೇಕು. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಕರೆ ಮಾಡಿ ಉಚಿತ ಸಹಾಯ ಪಡೆಯಬಹುದು.